ಎಲ್ರಿಗೂ ನಮಸ್ತೆ. ಎಲ್ರಿ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ಬ್ಲಾಗಲ್ಲಿ ನಾನು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ. ಲಗೇಜು ಕೂಡ ರೆಡಿಯಾಗಿದೆ ನೋಡಿ. ಏನು ಫಂಕ್ಷನ್ನು ಅಂತ ಅಂದರೆ ನಮ್ಮ ಅಕ್ಕನ ಮಗನ engagement ಇದೆ, ಅದಕ್ಕೋಸ್ಕರ ಹೋಗೋಣ ಅಂತೇಳಿ 2 ದಿನಕ್ಕೆ ಮುಂಚೆನೇ ಹೋಗ್ತಾ ಇದ್ದೀನಿ. engagement ಎಲ್ಲ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಇದೇ ಶುಕ್ರವಾರ engagement ಇದ್ದಿದ್ದು, ಅಂದರೆ 23ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ. ನೋಡೋಣ, engagement ಆದಮೇಲೆ ಯಾವಾಗ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಡೇಟ್ನ ಹೇಳಿದೆ ಅಷ್ಟೇ. ಬನ್ನಿ ಇವಾಗ ಬೇಗ ಬೇಗ ರೆಡಿಯಾಗಿ ಹೋಗೋಣ. ಮಳೆ ಕೂಡ ತುಂಬ ಜಾಸ್ತಿ ಇದೆ, ಮಳೆ ಕೂಡ ಬಿಡ್ತಾ ಇಲ್ಲ. ತಿಂಡಿ ಕೂಡ ಆಗಿದೆ, ಅಡುಗೆ ಮನೆ ಕ್ಲೀನಿಂಗ್ ಕೂಡ ಎಲ್ಲ ಖಾಲಿ ಮಾಡಿ 2 ದಿನಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ತಿಂಡಿನ ಇವತ್ತು ಗೋಧುವೆ ಉಪ್ಪಿಟ್ಟು ಮಾಡಿದ್ದೀನಿ. ಸರಿ, ಯಾವ ರೀತಿ ಹೋಗ್ತೀನಿ, ತುಮಕೂರಲ್ಲಿ ಸ್ವಲ್ಪ shopping ಕೂಡ ಇದೆ, ನೋಡೋಣ ಏನೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಹೊರಡೋಣ ಬನ್ನಿ.
ಊರಿಂದ ಹೊರಟ ಮೇಲೆ ನಾನು ಇಲ್ಲಿ 2 ದಿನ ಮುಂಚೆನೇ ಬಂದಿದ್ದೆ. 2 ದಿನದಿಂದ ಯಾವುದೇ ರೀತಿ ವಿಡಿಯೋನೂ ಕೂಡ ಶೂಟ್ ಮಾಡಿಕೊಳ್ಳಿಲ್ಲ. ಎಂಗೇಜ್ಮೆಂಟಿನ ದಿನ ಹುಡುಗ ಎಂಗೇಜ್ಮೆಂಟ್ಗಿಂತ ಚೌಟ್ರಿಗೆ ಹೊರಟಾಗ ಮಾತ್ರ ನಾನು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಶಾರ್ಟ್ ವಿಡಿಯೋಕ್ಕೆ ಎಲ್ಲ ಶೂಟ್ ಮಾಡ್ಕೊಂಡಿದ್ದೆ, ಲಾಂಗ್ ವಿಡಿಯೋಗಳಿಗೆ ಶೂಟ್ ಮಾಡ್ಕೊಳೋದಕ್ಕೆ ಆಗಿರಲಿಲ್ಲ ಅಷ್ಟೇ. ನಮ್ಮ ಕಡೆ ಯಾವುದೇ ಶುಭ ಸಮಾರಂಭಗಳಿಗೆ ಹೊರಟಾಗ ಹಿರಿಯರ ಆಶೀರ್ವಾದ ತೊಗೊಂಡು ಹೋಗೋದು ಪದ್ಧತಿ ನಮ್ಮ ಕಡೆ ಅಂತಲೇ ಅಲ್ಲ, ಎಲ್ಲ ಕಡೆಯೂ ಈ ವಾಡಿಕೆ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ engagement ಅಥವಾ ಅರಿಶಿನ ಕುಂಕುಮ ಇಡೋ ಶಾಸ್ತ್ರ ಅಂತಲೂ ಕೂಡ ಹೇಳ್ತೀವಿ. ಆ ಶಾಸ್ತ್ರಕ್ಕೆ ಹೊರಟಾಗ 5 ಜನ 9 ಜನ ಈ ರೀತಿ ಗಂಡಸರು ಹೆಂಗಸರು ಇಬ್ಬರು ಸೇರಿ 9 ಜನ ಹುಡುಗನು ಸೇರಿ ಹೊರಡೋದು ಎಲ್ಲ ಕಡೆ ಶಾಸ್ತ್ರ. ಹೊರಡೋದಕ್ಕೂ ಮುಂಚೆ ಎಂಗೇಜ್ಮೆಂಟ್ಗೆ ತಗೊಂಡೋಗ್ತಕ್ಕಂಥ ಪದಾರ್ಥಗಳನ್ನ, ಬ್ಯಾಗ್ಗಳನ್ನ ರೆಡಿ ಮಾಡಿ ಆ ಬ್ಯಾಗುಗಳಿಗೂ ಕೂಡ ಪೂಜೆ ಸಲ್ಲಿಸಿ ನಂತರ ಹೊರಟಿರ್ತಕ್ಕಂಥ ಎಲ್ಲ ಮುತ್ತೈದೆಯರಿಗೂ ಕೂಡ ಮತ್ತು ಗಂಡಿಗೂ ಕೂಡ ಅಕ್ಷತೆಯನ್ನು ಕುಂಕುಮವನ್ನು ಇಟ್ಟು ನಾವು ಆಚೆ ಕಳಿಸೋದು ಪದ್ಧತಿ. ಹಾಗೆ ಇವರು ಹೋದವರು ಮತ್ತೆ ಹೀಗೆ ಎಷ್ಟು ಜನ ಫಸ್ಟ್ ಹೋಗಿದ್ರೋ ಅವರು ಅಷ್ಟು ಜನನೂ ಮತ್ತೆ ಚೌಟ್ರಿಯಿಂದಾಗಲಿ ಮತ್ತು engagement ನಡೆದಿರ್ತಕ್ಕಂಥ ಸ್ಥಳದಿಂದ ಮತ್ತೆ ಮನೆಗೆ ಬಂದು ಅವರು ಮನೆಯಲ್ಲಿ ಮತ್ತೆ ಕುಂಕುಮ ಇಡಿಸ್ಕೊಂಡು ಹೋಗಬೇಕು. ಈ ರೀತಿ ನಮ್ಮ ಕಡೆ ವಾಡಿಕೆ ಇದೆ, ಎಲ್ಲ ಕಡೆ ಇದೆ ಅಂತ ಅಂದ್ಕೊತೀನಿ. ನೋಡಿ, ಈಗ ನಾನು ಕೂಡ ಎಲ್ರಿಗೂ ಕುಂಕುಮ ಅಕ್ಷತೆನ ಇಟ್ಟು ಪೂಜೆ ಮಾಡಿ ಬ್ಯಾಗುಗಳಿಗೆಲ್ಲ ಕಳಿಸ್ತಾ ಇದ್ದೀವಿ. ನಿಜವಾಗ್ಲೂ ಗಂಗನ ಮದುವೆ ಮುಗಿದ ಮೇಲೆ ಮತ್ತೆ ಈ ಸಂಭ್ರಮ ಇನ್ನೂ ಮದುವೆ ಮುಗಿಯೋದಕ್ಕೂ ಮುಂಚೆನೇ ಒಂದು engagement ಆಯಿತು ನಮ್ಮ ಅಕ್ಕನ ಮಗಂದು.
ಮದುವೆ ಇನ್ನೇನು ಹತ್ರ ಬಂದೇ ಬಿಡ್ತು. ಇನ್ನೊಂದು ನವೆಂಬರ್ 17, 18ಕ್ಕೆ ಈ ಮದುವೆನೂ ಕೂಡ. ಮದುವೆ ವ್ಲಾಗ್ಗಳನ್ನು ಅಂದರೆ ವಿಡಿಯೋಗಳನ್ನೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ಕೂಡ ಈ ರೀತಿ ಅಂದರೆ ನಾವು ಇಲ್ಲಿ ರೆಡಿಯಾಗಿದ್ದು ಮತ್ತು ಚೌಟ್ರಿಗೆ ಹೋದ್ಮೇಲೆ ಬೇರೆ ಬೇರೆ ಸೀರೆ ಹಾಕೋಣ ಅಂತ ಹೇಳಿ ಮನೇಲಿ ಇಲ್ಲಿಂದ ಹೋಗೋದಕ್ಕೆ ಅಂತೇಳಿ ನಾನು ಈ ಸೀರೆ ಉಟ್ಟು ಈ ರೀತಿಯಾಗಿ ರೆಡಿಯಾಗಿದ್ದೆ. ನಾನು ಎಂಗೇಜ್ಮೆಂಟ್ಗೆ ರೆಡಿಯಾಗಿರೋದ್ರಾಗಲಿ ಯಾವುದೇ ನಿಮಗೆ ಮಾಹಿತಿ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ. ಎಂಗೇಜ್ಮೆಂಟ್ಗೆ ನಾವು ಯಾವುದೇ ಬ್ಯೂಟಿಷಿಯನ್ಗಳಿಗೆ ಹೇಳಿರಲಿಲ್ಲ, ನಾವೇ ರೆಡಿಯಾಗಿದ್ದು. ಮದುವೆಗೆ ನೋಡೋಣ, ಬ್ಯೂಟಿಷಿಯನ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಕೂಡ ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ರೆಡಿಯಾಗಿದ್ವಿ, ಯಾವ ರೀತಿ ಸ್ಯಾರಿನ ಎಲ್ಲಿ ತೊಗೊಂಡಿದ್ವಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಇನ್ನೇನು ನಾನೆಲ್ಲ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. 3 ಜನ ಮುತ್ತೈದೆಯರು ಎಲ್ರಿಗೂ ಕೂಡ ಕುಂಕುಮ ಇಟ್ಟು ಇವಾಗ ನಾವು ಕೂಡ ಹೊರಡ್ತೀವಿ. ಅವ್ರು ಹೋದ ಸ್ವಲ್ಪ ಹೊತ್ತಿಗೆ ನಾವು ಹೊರಡೋಣ ಅಂತೇಳಿ ಅಂದ್ಕೊತಾ ಇದ್ದೀವಿ. ಈ ವರ್ಷ ಅಂತೂ ಸಾಕಷ್ಟು ಹತ್ರದ ಫಂಕ್ಷನ್ಗಳು ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಗಂಗಾ ನಮ್ಮ ಮನೆಯವ್ರಿಗೆ ಅಣ್ಣನ ಮಗಳು, ಅಂದರೆ ದೊಡ್ಡಪ್ಪನ ಮಗನ ಮಗಳು, ರೇಣು ನಮ್ಮ ಅಕ್ಕನ ಮಗ, ಇವೆರಡು ಫಂಕ್ಷನ್ಗಳು ತುಂಬ ಹತ್ರದವೇ ಫಂಕ್ಷನ್ಗಳು ಅಂತಲೇ ಹೇಳ್ಬೋದು. ಅದರಿಂದ ಒಂದು ಆಮೇಲೆ ನನ್ನ ತವ್ರ ಮನೆದು ಹೊಸಮನೆ ಕೂಡ ನವೆಂಬರ್ 3ನೇ ತಾರೀಕು ಹೊಸಮನೆ ಗೃಹ ಪ್ರವೇಶನೂ ಕೂಡ ಇದೆ. ಒಂದೇ ವರ್ಷ ಮೂರು ಮೂರು ಫಂಕ್ಷನ್ಗಳು ಹತ್ರದವೇ ಆದವು ಅಂತಲೇ ಹೇಳ್ಬೋದು. ರಾಹುಕಾಲನ ನೋಡಿ ನಾವೆಲ್ಲ ಹೊರಟಿದ್ವಿ. ಗಂಡನ್ನ ರಾಹುಕಾಲ ಹುಟ್ಟೋದ್ರೊಳಗಡೆ ಕಳಿಸ್ಬೇಕು ಅಂತೇಳಿ ಎಲ್ಲರೂ ರೆಡಿಯಾಗಿ ಇವಾಗ ಹುಡುಗನ್ನ ಕಳಿಸ್ತಾ ಇದ್ದೀವಿ. ಹುಡುಗಿ ಬಂದು ಅವರು ಹೆಗ್ಗೆರೆ ಹತ್ರನೇ ಅವ್ರ ಅತ್ತೆ ಮಗಳೇ ಹುಡುಗಿ, ಹೊಸ ಸಂಬಂಧನೇ ಹುಡುಗಿದು ಅಂತ ಏನಿಲ್ಲ. ಆ ಹುಡುಗಿನೂ ಕೂಡ ಅವ್ರ ಅತ್ತೆ ಮಗಳೇ ಸ್ವಂತ. ಆಲ್ರೆಡಿ ಸಂಬಂಧ ಹೊಸದಾಗಿಲ್ಲ, ಹಳೆ ಸಂಬಂಧದಲ್ಲೇ ನಾವು ಹುಡುಗಿನೂ ಕೂಡ ತಂದ್ಕೊಂಡಿದ್ದೀವಿ. ನೋಡಿ, ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿನೂ ಕೂಡ ಶಾಸ್ತ್ರೋಕ್ತವಾಗಿ ಅವರು ಕೂಡ ಹೋಗ್ತಾ ಇದ್ದಾರೆ. ನಾವ್ಯಾರೂ ಹೋಗಲಿಲ್ಲ. ನಮ್ಮ ಅಕ್ಕನ ಮಗಳು ಕೂಡ ಅವಳು ಶಾಸ್ತ್ರೋಕ್ತವಾಗಿ, ಅವಳು ಅವ್ರ ಯಜಮಾನ್ರು, ನಮ್ಮ ಅತ್ತೆ ಎಲ್ಲರೂ ಕೂಡ ಶಾಸ್ತ್ರೋಕ್ತವಾಗಿ ಹೋಗ್ತಾ ಇದ್ದಾರೆ. ನಾವಿನ್ನು ಉಳಿದಿರ್ತಕ್ಕಂಥವ್ರು ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಾವು ಕೂಡ ಹಿಂದೆಯೇ ಹೋಗ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕ ನೋಡಿ, ಎರಡನೇ ಅಕ್ಕ ಇವಳು, ಅವಳು ಶಾಸ್ತ್ರೋಕ್ತವಾಗಿ ಹೋಗ್ತಾ ಇಲ್ಲ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಎಂಗೇಜ್ಮೆಂಟ್ಗೆ ಅಂತ ಈಗ ಹೊರಡ್ತಾ ಇದ್ದೀವಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಅಲ್ಲೆಲ್ಲ ಏನೆಲ್ಲ ಶಾಸ್ತ್ರ ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಮನೆಯಲ್ಲಿ ಫಂಕ್ಷನ್ ಅಂತಂದರೆ ಈ ರೀತಿಯಾಗಿ ಅಕ್ಕ ತಂಗಿದಿರಿರಬೇಕು ಕಣ್ರಿ. ನಿಜವಾಗ್ಲೂ ಎಷ್ಟು ಎಂಜಾಯ್ ಮಾಡಿರ್ತೀವಿ ನಾವು, ಒಂದೊಂದು ಹಬ್ಬನೂ ಕೂಡ ಅಷ್ಟು ಎಂಜಾಯ್ ಮಾಡ್ತಾ ನಾವು ಟೈಮ್ ಕಳಿತೀವಿ ಅಂತಲೇ ಹೇಳ್ಬೋದು. ರೇಖಾ ನೋಡಿ ಈ ರೀತಿಯಾಗಿ ರೆಡಿಯಾಗಿದ್ಲು. ಅಂದರೆ ಇಲ್ಲಿ ಮಾತ್ರ ರೆಡಿಯಾಗಿದ್ಲು, ಎಂಗೇಜ್ಮೆಂಟ್ಗೆ ಬೇರೆ ಸ್ಯಾರಿನ ಅಲ್ಲಿ ರೆಡಿ ಆಗ್ತೀವಿ. ಎಲ್ಲರೂ ಇವಾಗ ಇಲ್ಲಿ ಒಂದು ಬೇರೆ ಬೇರೆ ಸೀರೆನ ಉಟ್ಟು ರೆಡಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಫಸ್ಟ್ ಇವಾಗ ಗಂಡನ್ನ ಕಳಿಸ್ತಾ ಇದ್ದೀವಿ. ಇವರೆಲ್ಲ ಹೋದ್ಮೇಲೆ ನಾವು ಒಂದು ಕಾರಲ್ಲಿ ಹಿಂದೆ ಹೋಗ್ತೀವಿ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಬೇಗ ಬೇಗ ಹೋಗಿ ಚೌಟ್ರಿ ಹತ್ರ ಹೋಗೋಣ. ನನ್ನ ಮಗನೂ ಕೂಡ ಎಲ್ಲಿ ಬಂದಿದ್ದ, ಅವನಿಗೂ ಕಾಲೇಜಿಗೆ ರಜೆ ಇತ್ತು ಎಂಗೇಜ್ಮೆಂಟ್ಗೆ ಅಂತ ಹೇಳಿ ಒಂದು ದಿನ ರಜೆ ಹಾಕಿದ್ದ. ಹಿಂದಿನ ದಿನ ರಜೆ ಇತ್ತು. engagement ಮುಗಿಸ್ಕೊಂಡು ಅವತ್ತಿನ ಬೆಳಗ್ಗೆನೇ ಹೊರಟ.
ಮತ್ತು ಗಂಗನ ಮದುವೆ ಬೇರೆ ಹತ್ರ ಇತ್ತು, ಅವಳ ಮದುವೆಗೂ ಕೂಡ ರಜಾ ಹಾಕಬೇಕಿತ್ತು. ಯಾಕೆ ಅಂತ ಅಂದರೆ ಶನಿವಾರ ಭಾನುವಾರ ಬಂದಿಲ್ಲ, ಅದರಿಂದ ಈ ತಿಂಗಳು 2, 3, 3-4 ದಿನ ರಜಾ ಅಂತಲೇ ಹೇಳ್ಬೋದು. ನವೆಂಬರಿಗೆ ನೋಡಬೇಕು, ಹಬ್ಬ ಏನಾದರೂ ಇದ್ದು ರಜಾ ಕೊಟ್ಟರೆ ಸೆಮ್ ಏನಾರ ಎಕ್ಸಾಮ್ ಆಗಿ ರಜಾ ಕೊಡ್ಬೋದೇನೋ. ಈಗಂತೂ ಎಂಗೇಜ್ಮೆಂಟ್ಗೆ ರಜಾ ಹಾಕಿ ಈ ರೀತಿಯಾಗಿ ರೆಡಿಯಾಗಿದ್ದ ಅಂತಲೇ ಹೇಳ್ಬೋದು. ಅವನಿಗೂ ನಾನು ಬೇರೆ ಡ್ರೆಸ್ಸನ್ನು ತೊಗೊಂಡಿದ್ದೆ, ಆದರೆ ಅವನು ಈ ಡ್ರೆಸ್ಸೇ ಚೆನ್ನಾಗಿದೆ ಅಂತೇಳಿ ಇದನ್ನೇ ಇಟ್ಕೊತೀನಿ ಅಂತೇಳಿ ಇದನ್ನೇ ಈ ಥರ ಡ್ರೆಸ್ನೇ ಹಾಕಿದ್ದಾನೆ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದ ಅವನು. ರಿಷು ಮತ್ತು ನಮ್ಮ ಯೋಗಿ ಇವಾಗ ಹುಡುಗನ್ನ ಕಳಿಸೋದಕ್ಕೆ ಅಂತ ಎಲ್ಲ ರೆಡಿಯಾಗಿ ನಿಂತಿದ್ವಿ. ಕಾರ್ಗಳು ಒಂದರಿಂದೊಂದು ಹೋಗ್ತಾ ಇದ್ವಿ. ನನ್ನ ಮಗ ಎಲ್ಲವನ್ನು ವಿಡಿಯೋ ಮಾಡಿದ್ದ, ಎಲ್ಲ ಕಾರ್ಗಳು ಹೋಗೋದನ್ನು ನೋಡಿ. ಮಳೆ ಕೂಡ ತುಂಬ ಜಾಸ್ತಿ ಇತ್ತು ಅವನ ಎಂಗೇಜ್ಮೆಂಟಿನ ಟೈಮಲ್ಲಿ, ಸಖತ್ತು ಮಳೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಹಗಲತ್ತೆಲ್ಲ ಮಳೆ ಇತ್ತು. ಚೌಟ್ರಿಲಾಗಿದ್ದರಿಂದ ಅಷ್ಟು ಡಿಸ್ಟರ್ಬೆನ್ಸ್ ಇರಲಿಲ್ಲ ಎಂಗೇಜ್ಮೆಂಟ್ಗೆ ಮಳೆದು ಅಂತ ಹೇಳ್ಬೋದು. ಅವ್ರನ್ನೆಲ್ಲ ಕಳಿಸಿದ ಮೇಲೆ ಈಗ ನಾವು ಕೂಡ ಹೊರಡ್ತಾ ಇದ್ದೀವಿ. ಎಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಬಾಗ್ಲು ಹಾಕ್ಬಾರ್ದು ಅಂತೇಳಿ ಅವ್ರನ್ನೆಲ್ಲ ಕಳಿಸಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಟೈಮ್ ಪಾಸ್ ಮಾಡಿ ಆಮೇಲೆ ನಾವು ಹೊರಟು ಈಗ ಹೋಗಿ ನಾವು ಚೌಟ್ರಿಯನ್ನು ತಲುಪಿದ ಮೇಲೆ, ಅಂದರೆ ರಾಹುಕಾಲ ಹುಟ್ಟೋದಕ್ಕೂ ಮುಂಚೆ ಗಂಡು ಮಾತ್ರ ಚೌಟ್ರಿ ಹತ್ರ ಹೋದರೆ ಸಾಕು ಅಂತ ಅಂದ್ಕೊಂಡು ಅವರನ್ನು ಫಸ್ಟು ಕಳಿಸಿದ್ವಿ. ಆಮೇಲೆ ನಾವೆಲ್ಲ ಹೋದ್ವಿ. ಈ ರೀತಿಯಾಗಿ ನೋಡಿ ನಮ್ಮ ಅಕ್ಕ, ದೊಡ್ಡಕ್ಕ, ಅವಳ ಮಗಂದೇ ಮದುವೆ. ನಾವು ಹೋಗೋದ್ರೊಳಗಡೆ ಅಲ್ಲೇ ಆಲ್ರೆಡಿ ಆರತಿ ತಟ್ಟೆನ ಇಟ್ಕೊಂಡು ಕಾಯ್ತಾಯಿದ್ರು ಹುಡುಗನ್ನ ಸ್ವಾಗತ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಕಡೆ ಹುಡುಗ ಆಗಲಿ ಹುಡುಗಿ ಆಗಲಿ ಯಾರೇ ಆಗಲಿ ಸಮಾರಂಭಗಳಿಗೆ ಒಂದು ಹತ್ರ ಹೋದಾಗ ಮೊದಲು ಸಲ ಆರತಿ ಮಾಡಿ ಚೌಟ್ರಿ ಒಳಗಡೆ ಆಗಲಿ ಎಂಗೇಜ್ಮೆಂಟಿನ ಜಾಗಕ್ಕಾಗಲಿ ಕರ್ಕೊಳೋದು ವಾಡಿಕೆ ಅಂತಲೇ ಹೇಳ್ಬೋದು. ಹುಡುಗಿ ಹುಡುಗನ್ನ welcome ಮಾಡೋದಕ್ಕೆ ಅಂತ ಹೇಳಿ ಈಚೆನೇ ಬರ್ತಾಯಿದ್ಲು. ನಾನು ಹೋಗಿ ಬೇಡ, ಬಾಗ್ಲ ಹತ್ರನೇ ನಿಂತ್ಕೊಳ್ಳಿ, ಅಲ್ಲೇ welcome ಮಾಡಿದ್ರಾಯ್ತು, ಇಲ್ಲಿ ಬೇಡ ಅಂತ ಹೋಗಿ ಹೇಳಿ ಬಂದೆ. ನೋಡಿ ಎಲ್ಲರೂ ಕೂಡ ಬಂದ್ವಿ. ಈ ಥರ ಸಮಾರಂಭಗಳು ಕೆಲವೊಂದು ಸಲ ಆಗಾಗ್ಗೆ ಆಗ್ತಾ ಇದ್ದರೆ ಸಂಬಂಧಗಳು, ಜನಗಳು ಸೇರ್ತಾ ಸಂಬಂಧಗಳು ಬೆಸ್ಕೊಳೋದಕ್ಕೆ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ನಾವಂತೂ ತುಂಬ ಜನ ಇದ್ದೀವಿ, ನಮ್ಮ ನೆಂಟರಿಷ್ಟರೆಲ್ಲ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಎಲ್ಲ ಫಂಕ್ಷನ್ಗಳಲ್ಲಿ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಹುಡುಗಿ ಹುಡುಗನ್ನ welcome ಮಾಡ್ತಾಯಿದ್ದಾರೆ ಬೊಕ್ಕೆ ಕೊಟ್ಟು. ಹುಡುಗಿ ಬಂದು ನಾನು ಆಗಲೇ ಹೇಳ್ದಂಗೆ ಅವ್ರ ಅತ್ತೆ ಮಗಳೇ. ಹುಡುಗನಿಗೂ ಕೂಡ 4 ಜನ ಅತ್ತೆದಿರಿದ್ದಾರೆ, ಅದರಲ್ಲಿ ಇವಳು ಕೂಡ ಒಬ್ಬರು ಮಗಳು. ಗುಣ ಬಂದು ಹೆಸರು ಬಂದು ಇವಳದು ಗುಣಶೀಲ ಅಂತೇಳಿ ನಾವೆಲ್ಲ ಗುಣ ಗುಣ ಅಂತ ಕರಿತೀವಿ. ಹೇಗೆ ಅನ್ನಿಸ್ತಾ ಇದೆ ಈ ಕ್ಯೂಟ್ ಜೋಡಿ ಅಂತ ನೀವೆಲ್ಲ ಕಮೆಂಟ್ ಮಾಡಿ ಹೇಳಿ. ಯಾಕೆ ಅಂತ ಅಂದರೆ ಹುಡುಗಿ ಸಂಬಂಧದಲ್ಲಿ ಆಗಿರೋದ್ರಿಂದ ಹೊಸ ಸಂಬಂಧ ಏನಿಲ್ಲ ನಮಗೆ, ಅವರು ಕೂಡ ತುಂಬ ಚೆನ್ನಾಗಿ ಪರಿಚಯ. ಅದರಿಂದ ನಮಗೆ ಹೊಸ ಫೀಲು, ಹುಡುಗಿ ಹೊಸ ಹುಡುಗಿ ನಾವು ನೋಡಿಲ್ಲ ಅನ್ನೋ ಫೀಲ್ ಇಲ್ಲ ಅಷ್ಟೇ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ, ಹುಡುಗಂಗೂ ಕೂಡ ಹುಡುಗಿಯ ಚಿಕ್ಕ ವಯಸ್ಸಿಂದ ನೋಡ್ತಾ ಬೆಳೆದಿರೋದ್ರಿಂದ ಅವನಿಗೂ ನಾಚಿಕೆ ಆಗ್ತಾಯಿದೆ. ಆದರೆ ಮದುವೆ ಏನು ಜಾಸ್ತಿ ದಿನಗಳಿಂದ ನಾವು ಹುಡುಗಿನ ತಂದ್ಕೊಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಇತ್ತೀಚೆಗೆ 6 ತಿಂಗಳ ಹಿಂದೆ ಮಾತಾಡಿಕೊಂಡು ಅವರು ಮದುವೆ ಮಾಡೋಕೆ ಹೊರಟರು ಹುಡುಗಿ ಮನೆಯವರು. ಆಗ ನಾವೇ ಮಾಡ್ಕೊತೀವಿ ಅಂತ ನಮ್ಮ ಅಕ್ಕವರು ಕೇಳಿ ಆ ಹುಡುಗಿನ ಆವಾಗಲಿಂದ ಮದುವೆ ಫಿಕ್ಸ್ ಆಯಿತು ಅಷ್ಟೇ. ಚಿಕ್ಕ ವಯಸ್ಸಿಂದ ಏನು ಇದೇ ಹುಡುಗಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಬನ್ನಿ ಇವಾಗ ಸ್ಟೇಜ್ ಯಾವ ರೀತಿ ರೆಡಿಯಾಗಿದೆ ಅಂತ ನಿಮ್ಗೊಂದ್ಸತಿ ತೋರಿಸ್ಬಿಡ್ತೀನಿ. ನೋಡಿ, ಡೆಕೋರೇಷನ್ನ ಈ ರೀತಿಯಾಗಿ ಸಿಂಪಲ್ಲಾಗಿ ಡೆಕೋರೇಷನ್ನು ಕೂಡ ಮಾಡಿಸಿದ್ರು. ಈಗ ಹುಡುಗ ಹುಡುಗಿ ಬರೋದನ್ನೇ ಕಾಯ್ತಾ ಇದ್ದರು. ಐನವ್ರು ಕೂಡ ರೆಡಿ ಇದ್ದರು ಶಾಸ್ತ್ರಗಳನ್ನೆಲ್ಲ ಮಾಡ್ಸೋಕ್ಕೆ ಅಂತಲೇ ಹೇಳ್ಬೋದು. ಹುಡುಗ ಬಂದಾದಮೇಲೆ ಹುಡುಗಿಗೆ ಕಡಲೆ ಬೆಲ್ಲ ಹಾಕಿ ನಾವು ತಂದಿರ್ತಕ್ಕಂಥ ಪದಾರ್ಥಗಳಿಂದ ಎಲ್ಲ ಪೂಜೆ ಮಾಡಿ ಈಗ ಶಾಸ್ತ್ರನ ಶುರು ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಯಾಕೆ ಅಂತಂದರೆ ಟೈಮ್ ಆಗಿದೆ ಆಲ್ರೆಡಿ, ಇನ್ನೇನು ಎಲ್ಲರೂ ಬರೋ ಟೈಮ್ ಆಯಿತು, ಕುಂಡ್ರಿಸ್ಬೇಕು ರಿಸೆಪ್ಷನ್ಗೆ ಟೈಮ್ ಆಗುತ್ತೆ ಅಂತ ಹೇಳಿ ಜೋರು ಮಾಡ್ತಾಯಿದ್ರು ಐನಾರು. ಅದಕ್ಕೋಸ್ಕರ ಎಲ್ಲ ಬೇಗ ಬೇಗ ತಂದಿರ್ತಕ್ಕಂಥ ಪದಾರ್ಥಗಳನ್ನೆಲ್ಲ ತಕ್ಕೊಂಡು ಜೋಡಿಸ್ಕೊಂಡು ಈ ಕುಟ್ನೆ ಅಂದರೆ ಇದರಲ್ಲಿ ಒಣಕೆಯಲ್ಲಿ ಭತ್ತವನ್ನು ಕುಟ್ಟೋ ಶಾಸ್ತ್ರನ ಮಾಡೋದಕ್ಕೆ ಶುರು ಮಾಡಿರೋ. ಹುಡುಗಿನ ಕೂರಿಸಿ ಕುಂಕುಮವನ್ನು ಇಟ್ಟು 3 ಜನ ಒಣಕೆಯನ್ನು ಪೂಜೆ ಮಾಡಿ ಅದರಲ್ಲಿ ಭತ್ತ ಕುಟ್ಟೋ ಶಾಸ್ತ್ರವನ್ನು ನಮ್ಮ ಕಡೆ ಎಂಗೇಜ್ಮೆಂಟಲ್ಲಿ ಮಾಡ್ತಾರೆ. ಅದನ್ನು ಶುರು ಮಾಡಿ 3 ಜನ ಮುತ್ತೈದೆಯರು ಭತ್ತ ಕುಟ್ಟೋದಕ್ಕೆ, ಅಂದರೆ ಶಾಸ್ತ್ರೋಕ್ತವಾಗಿ ಬಂದಿರತಕ್ಕಂಥ 3 ಜನ ಈ ಶಾಸ್ತ್ರನ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಶಾಸ್ತ್ರನೂ ಕೂಡ ಅಷ್ಟೇ ಎಲ್ಲ ಕಡೆ ರೂಢಿ ಇದೆ ಅಂತ ಅಂದ್ಕೊತೀನಿ. ಒಂದ್ಸರಿ ನನಗೆ ಡೌಟ್ ಇದೆ ಎಲ್ಲ ಕಡೆ ಇದೆಯಾ ಇಲ್ವಾ ಅಂತ. ನೀವೊಂದ್ಸರಿ ಇದನ್ನು ಕನ್ಫರ್ಮ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಕಡೆಯೂ ಕೂಡ ಈ ರೀತಿ ಶಾಸ್ತ್ರ ಇದೆಯಾ ಅಂತ ಹೇಳಿ. ನೋಡಿ, ಹುಡುಗಿ ಈ ಸೀರೆ ಬಂದು ರಿಸೆಪ್ಷನ್ಗೆ ಕೂರೋದಕ್ಕೆ ಬೇರೆ ಸೀರೆ. ಇವಾಗ ಅವರು ಮಡ್ಲಿಗೆ ಹಾಕಿದ್ರು. ಗಂಡಿನವ್ರು ಕೊಟ್ಟಿರೋ ಸೀರೆನ ನಾವು ಅಲ್ಲಿ ಕೂರಬೇಕಾದ್ರೆ ಹಾಕ್ತೀವಿ. ಈ ರೀತಿ ಇನ್ನೊಂದು ಸೀರೆ ಅಂದರೆ ತವ್ರ ಮನೆ ಸೀರೆ ನಾವು ಉಟ್ಟು ಈ ರೀತಿ ಶಾಸ್ತ್ರಗಳನ್ನ ಮಾಡಿಸ್ಕೊತೀವಿ ಅಂತಲೇ ಹೇಳ್ಬೋದು. engagement ಆಗಿದ್ದು ಎಲ್ಲಿ ಅಂತ ಕೇಳೋದಾದರೆ ಮಲ್ಲಸಂದ್ರ ಚೌಟ್ರಿಲಿ. ಮಲ್ಸಂದ್ರದತ್ತ ನಂದಿನಿ ಡೈರಿ ಪಕ್ಕ ಇರೋದು, ನನಗೆ ಹೆಸರು ಅಷ್ಟು ನೆನಪು ಬರ್ತಾ ಇಲ್ಲ. ಆ ಚೌಟ್ರಿಲಿ engagement ಆಗಿದ್ದು. ಹುಡುಗಿರ ಮನೆಯವ್ರಿಗೆ ಹತ್ರ ಆಗುತ್ತೆ ಅಂತೇಳಿ, ಮನೆ ಹತ್ರ ಅಷ್ಟು ಜಾಗ ಇಲ್ಲ ಅಂತೇಳಿ ಅವರು ಚೌಟ್ರಿಯಲ್ಲೇ ಮದುವೆ ಮಾಡಿದರು. ಇವಾಗ ಮಳೆಗಾಲನೂ ಕೂಡ ಆಗಿರೋದ್ರಿಂದ ಚೌಟ್ರಿಯಲ್ಲಿ ಮಾಡಿದ್ದಂತೂ ಆ ಟೈಮಲ್ಲಿ ತುಂಬ ಒಳ್ಳೆಯದಾಯಿತು ಅಂತಲೇ ಹೇಳ್ಬೋದು. ನನ್ನ ತಮ್ಮನ ಹೆಂಡ್ತಿ ಮತ್ತು ನಮ್ಮ ಅಕ್ಕನ ಮಗಳು ಸೇರಿಕೊಂಡು ಈ ರೀತಿ ಶಾಸ್ತ್ರನೆಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕನ ಮಗಳನ್ನ ನೋಡಿದರೆ ಇಷ್ಟು ದೊಡ್ಡ ಮಗಳಿದ್ದಾಳಾ ಅಂತ ಅನಿಸುತ್ತೆ. ಅವಳು ಕೂಡ ಹೈಟು ವೆಯ್ಟು ಅಂದರೆ ಹೈಟೆಲ್ಲ ತುಂಬ ಉದ್ದ ಇರೋದ್ರಿಂದ ನಮಗಿಂತ ಉದ್ದ ಇದ್ದಾಳೆ. ಅದರಿಂದ ಇವಳು ನಮ್ಮ ಅಕ್ಕನ ಮಗಳ ಅಂತ ಅನಿಸುತ್ತೆ. ನಮಗೂ ಕೂಡ ಮಗಳು. ನೋಡಿ, ನಮಗೆ ಎಲ್ಲರಿಗೂ ಕೂಡ ಒಬ್ಬೊಬ್ಬರೇ ಮಕ್ಕಳು. ನಾವು 5 ಜನ ಮಕ್ಕಳು, ನಮಗೆಲ್ಲ ಒಬ್ಬೊಬ್ಬರೇ ಮಕ್ಕಳು, ಅವರು ಕೂಡ 5 ಜನ. ಇನ್ನೇನು ಮೊದಲು ರೇಣು, ಸೆಕೆಂಡು ನಮ್ಮ ಅಕ್ಕನ ಮಗಳು ರೂಪ, ತರ್ಡು ನನ್ನ ಮಗ, 4 ರಿಷಬ್ಬು, ಐದನೇವನೇ ನನ್ನ ತಮ್ಮನ ಮಗಳು ಮೋಕ್ಷ.
ಇಷ್ಟು ಜನ ನಮ್ಮ ಮೊಮ್ಮಕ್ಕಳು, ನಾವೆಷ್ಟು ಜನನೋ ಮೊಮ್ಮಕ್ಕಳು ಕೂಡ ಅಷ್ಟೇ ಜನ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳಿಗೆ ನಮಗಿರ್ತಕ್ಕಂಥ ಈ ರೀತಿ ಸಂಬಂಧಗಳೆಲ್ಲ ಇಲ್ಲ. ರಿಂಗ್ ಎಕ್ಸ್ಚೇಂಜ್ ಎಲ್ಲ ಅಂದರೆ ಶಾಸ್ತ್ರೋಕ್ತವಾಗಿ ಐನಾರು ಆ ಶಾಸ್ತ್ರ ಮುಗಿಸಿದ ಮೇಲೆ ರಿಂಗು ಕೂಡ ಹಾಕಿ ಅಕ್ಷತೆನೂ ಕೂಡ ಹಾಕಿಸಿ ಶಾಸ್ತ್ರ ಎಲ್ಲ ಮುಗಿಸಿದ್ರು. ಈಗ ಮತ್ತೆ ರೆಡಿಯಾಗಿ ಬಂದು ಇವಾಗ ರಿಸೆಪ್ಷನ್ಗೆ ಅಂತ ಹೇಳಿ ಹುಡುಗ ಹುಡುಗಿ ಕೂರ್ತಾ ಇದ್ದಾರೆ. ನೋಡಿ, ಇದು ನಮ್ಮ ಅಕ್ಕವ್ರು ಕೊಟ್ಟಿರ್ತಕ್ಕಂಥ ಸ್ಯಾರಿ. ಈ ಸ್ಯಾರಿನೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಹುಡುಗನ ಡ್ರೆಸ್ಸು ಯಾವ ರೀತಿ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹುಡುಗನ ಫ್ರೆಂಡ್ಗಳೆಲ್ಲ ಸೇರಿಕೊಂಡು ಕೇಕ್ನ ತರಿಸಿ, ಕೇಕ್ನು ಕೂಡ ಇವಾಗೆಲ್ಲ ಫಂಕ್ಷನ್ಗಳಲ್ಲಿ ಎಲ್ಲ ಕೇಕ್ ಕಟ್ ಮಾಡೋದೊಂದು ಟ್ರೆಂಡ್ ಆಗಿಬಿಟ್ಟಿದೆ. ಕೇಕ್ನು ಕೂಡ ಎಲ್ಲ ಕಟ್ ಮಾಡಿಸಿದ್ರು. ಹೇಗೆ ಕಾಣಿಸ್ತಿದ್ದಾರೆ ಹುಡುಗ ಹುಡುಗಿ, engagement ಹೇಗೆ ಅನ್ನಿಸ್ತು, ಮದುವೆ ವ್ಲಾಗ್ ಕೂಡ ಎಲ್ಲ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನೋಡಿ, ನಮ್ಮ ಅಕ್ಕ ಮತ್ತು ನಮ್ಮ ಭಾವಂದು ಎಲ್ಲ ಫಂಕ್ಷನ್ ಆದಮೇಲೆ ಹಾರಗಳೆಲ್ಲ ತೆಗ್ದಿದ್ರಲ್ಲ ಹುಡುಗ ಹುಡುಗಿ, ಇವ್ರಿಗೆಲ್ಲ ಹಾಕ್ಸಿ ಜಾಸ್ತಿ ದಿನ ಆಗಿತ್ತು ಅಂತ ಹೇಳಿ ನಾವು ಹುಡುಗ ನಮ್ಮ ಅಕ್ಕ ಮತ್ತು ಭಾವನ ಫೋಟೋಗಳ್ನು ಕೂಡ ತೆಗ್ಸಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. engagement ವ್ಲಾಗ್ ಇಲ್ಲಿಗೆ ಮುಗೀತಾ ಇದೆ. ಎಲ್ಲರಿಗೂ ಮುಗಿದು ಬಂದಿರತಕ್ಕಂಥವ್ರಿಗೆ ಕುಂಕುಮ ಮತ್ತು ಅಕ್ಷತೆನ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇದು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.